ಏನು ಹೇಳಿದ್ರಿ SP ಅವರು? ಯಾವಾಗ ಮದುವೆ ಆದ್ರಿ?
ಇವತ್ತು ಬೆಳಗ್ಗೆ ಮದುವೆ ಆಗಿದ್ವಿ 11:30ಗೆ. SP ಅವ್ರು ಏನು ಹೇಳಿದ್ರು ಅಂದರೆ, ಬೆಳಗಾವಿ ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರ ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗಳೂರಿಗೆ ಹೋಗಬೇಕು, ನಿಮ್ಮ ಬೆಂಗಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಬೆಂಗಳೂರು ಕಮಿಷನರ್ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತೊಗೊಂಡೋಗಿ ನೀವು ತೊಗೊಂಬರ್ಬೋದು ಅಂತ ಹೇಳಿದ್ದಾರೆ.
ಇವತ್ತು ಮದುವೆ ಆದ್ರೆ?
ಹಾಂ, ಇವತ್ತು. ಹಾಂ,
ನೀವೇನಂದ್ ಮನೆ ಮಾಡ್ಕೊಂಡ್ರಿ?
ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು, ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಗೆ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಎಲ್ಲಿ ಮದುವೆ ಆದ್ರಿ ಇವತ್ತು?
ದೇವಸ್ಥಾನದಲ್ಲಿ.
ಅದೇ ಎಲ್ಲಿ?
ಎಲ್ಲಪ್ಪ? ಪಾಡೀಶ್ವರ ರೀ.
ಈಗ 1.5 ತಿಂಗಳ ಹಿಂದೆ ಖಾನಾಪುರಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಾ ನೀವು?
ಹಾಂ ಹೌದು, ಕೊಟ್ಟಿದ್ದೆ. ಅವರು ಇದ್ಕೊಂಡು ಏನು ಅಷ್ಟೊಂದು ಸೀರಿಯಸ್ ತಗೊಳ್ಳಿಲ್ಲ. ಸೊ ಅವ್ರು ಸೀರಿಯಸ್ ತಗೊಳ್ಳಿಲ್ಲ. ನಾವೇ ಬೆಂಗಳೂರಿಗೆ ಹೋಗಿ ತೊಗೊಂಬರಕ್ಕೆ ಹೋದ್ರೆ ಅಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಆಗಿದ್ರಿಂದ ನಾನು ಅಲ್ಲೇ ಇರಬೇಕಾಯ್ತು, ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ನಿಮ್ಮ ಸಂಬಂಧಿಕರಿಗೆ ಯಾರ್ಯಾದ್ರು ಹೇಳಿದ್ರೆ ಇವತ್ತು ಮದುವೆ ಆಗಿದ್ದು?
ಎಲ್ಲ ಇವ್ರ ಮನೆಯವರೇ ನಮ್ಮ ಸಂಬಂಧಿಕರು.
ಅಲ್ಲ, ಈಗ ನಿಮ್ಮ ಯಾರು
ಇಲ್ಲ, ಏನಿಲ್ಲ.
ಇವ್ರ ಪರಿಚಯ ಹೆಂಗಾಗಿದೆ ನಿಮಗೆ?
ಇನ್ಸ್ಟಾಗ್ರಾಮ್. ಹಾಂ, ಇನ್ಸ್ಟಾಗ್ರಾಮಲ್ಲಿ ಆಯ್ತು ರೀ ಪರಿಚಯ.
ಯಾವಾಗ ಪರಿಚಯ ಆಗಿದ್ರು?
1-2 ವರ್ಷ ಆತ್ರಿ.
ಈಗ ನಿಮ್ಮ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನೇನಿದೆ ಅಂತ ನಿಮ್ಗಾದ್ರೂ ಗೊತ್ತಿದೆಯಲ್ವಾ?
ಹಾಂ, ಬೆಂಗಳೂರು ಶಿವಮೊಗ್ಗದಲ್ಲಿದೆ ರೀ.
ಹೆಂಗಾಯ್ತು ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಪರಿಚಯ ಆಯ್ತು?
ಬೆಂಗಳೂರಲ್ಲಿ ಹೆಂಗ ಸ್ಟಾರ್ಟ್ ಆಯ್ತು ಅಂದ್ರೆ, ಫಸ್ಟ್ ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳ್ಸಿದ್ರು. ನಾನು ಯಾವ್ದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪಿಂದ ಬೆಳ್ಕೊಂಡೋಗಿ ಫ್ರೆಂಡ್ಶಿಪ್ಪಿಗೆ ಬಂದು ಬೆಳಗಾವಿಲಿ ಮದುವೆ ಇದೆ ಅಂತ ಕೂಗಿದ್ರು. ಸೊ ಬೆಳಗಾವಿಲಿ ಮದುವೆ ಇದೆ ಅಂತಂದ ಬಂದಾಗ ನನಗೆ ಇವ್ರ ಫ್ಯಾಮ್ಲಿ ಕ್ಲೈಮೇಟು, ಫ್ಯಾಮ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಕೈ ತುತ್ತು ತಿನ್ಸೋದು, ಮಗಳ ಥರ ನೋಡ್ಕೊಂಡ್ರು. ಸೊ ನನಗೆ ಇದೇ ಮನೆ ಬೇಕು ಅಂತ ನಾನು ಇಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಹಾಂ
ಗೃಹ ಬಂಧನದಲ್ಲಿ ಇರಿಸಿದ್ರ ನಿಮ್ಮನ್ನ ನಿಮ್ಮ
ಮಾವ? ಹೌದ್ರಿ. ಅಲ್ಲಿಂದ ಹೆಂಗೆ ಬಂದೆ ಅಂದರೆ ಅವ್ರು ಇರಲಿಲ್ಲ. ಸೊ ನಾನು ಅವಾಗ ಅಲ್ಲಿಂದ ಶಿಲ್ಘಟ್ಟದಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ದಾವಣಗೆರೆ ಬಸ್ ಹತ್ಕೊಂಡು ದಾವಣಗೆರೆಗೆ ಬಂದು ಬೆಳಗಾವಿಗೆ ಟ್ರೈನಲ್ಲಿ ಬಂದೆ ರೀ.
ವಿರೋಧ ಯಾರ್ದಾದ್ರೂ ಇದೆಯಾ ಈ ಮದುವೆಗೆ?
ಏನಾ?
ಮದುವೆಗೆ ವಿರೋಧ ಯಾರ್ದಾದ್ರು ಇದೆಯಾ?
ಇಲ್ಲ, ಯಾರ್ದು ಇಲ್ಲ. ವಿರೋಧ ಮೀನ್ಸ್ ಯಾರು ಒಪ್ಕೊಂತಲ್ಲ ಅಂತಲ್ಲ.
ಅಲ್ಲ, ಈಗ ನಿಮ್ಮ ಮನೆಯಲ್ಲಿ ಯಾರು ಒಪ್ಕೊಂಡಿದ್ರಾ ಮದುವೆಗೆ? ಈಗ ನಿಮ್ಮ ಸೋದರ ಮಾವ ಅವರು?
ಇಲ್ಲ ರೀ, ಅವ್ರು ಯಾರು ಒಪ್ಕೊಂಡಿಲ್ಲ. ಇವ್ರ ಮನೆಯವರೇ ಎಲ್ಲಾರು ಒಪ್ಕೊಂಡು ಮದ್ವೆ ಮಾಡಿಸಿದ್ರು. ನಂಬಿಕೆನೇ ನಮ್ಮ ಸೋದ್ರ ಮಾವರೇ.
ಏನಂತ ಹೇಳ್ತಾ ಇದ್ರೆ? ವಿಡಿಯೋ ಕಾಲ್ ಮಾಡಿ ಏನ್ ಹೇಳ್ತಾ ಇದ್ರು?
ವಿಡಿಯೋ ಕಾಲ್ ಮಾಡಿದಾಗೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ, ಎಲ್ಲಿದ್ಯಾ? 5ರಿಂದ 10 ಬಾರಿ ವಿಡಿಯೋ ಕಾಲ್ ಮಾಡ್ಬಿಟ್ಟು ಮನೇಲಿ ಇದೆಯಾ ಇಲ್ವಾ ಅಂತ ಕನ್ಫರ್ಮೇಷನ್ಗೋಸ್ಕರ ಕಾಲ್ ಮಾಡಿದೆ.
ಮತ್ತೆ ತಿರ್ಗಾ ಕಾಲ್ ಮಾಡಿಲ್ವಾ?
ನೀವು ಮದುವೆ ಆಗಿದ್ದ ವಿಚಾರ ಹೇಳಿಲ್ವಾ ನಿಮ್ಮ ಸೋದರ ಮಾವ?
ಇಲ್ಲ, ನೋಡ್ತಾರೆ ಇವಾಗ ನೋಡಿದ್ರೆ ನ್ಯೂಸಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಿಯಾಂಕಾ ಗೌಡ ರೀ.
ಅವ್ರಿಗೆ ಹೇಗೆ ಕೇಳಿದ್ರಿ?
ನಾ ಇವತ್ತು ಬೆಳಗ್ಗೆ 11:30ರಿಂದ 12 ಗಂಟೆಗೆ ಮದುವೆ ಆಗಿದ್ದು ರೀ. ಮದುವೆ ಆಗಿದ್ವಿ. ಮದುವೆ ಆಗಿ ನಾವು SP ಸಾಹೇಬ್ರು ಭೇಟಿ ಆಗ್ಬೇಕಂತ ಬಂದಿದ್ವಿ. ಸಾಹೇಬ್ರು ಹೇಳಿದರು, ಸಾಹೇಬರು ಬೈದರು. ನಾನು ಸಾಹೇಬ್ರಿಗೆ ನಾನು ಸಾರಿ ಅಂತ ಕೇಳ್ತೀನಿ. ಬಟ್ ನಾ ಆಮೇಲೆ ಸರ್ ಹೇಳಿದರು, ನಮ್ಮ ಬೆಳಗಾವಿ ಇರೋ ತನಕ ನಮ್ಮ ಪ್ರೊಟೆಕ್ಷನ್ ಇರ್ತದೆ, ಬಟ್ ನಾವು ಬೆಂಗಳೂರಿಗೆ ಕೊಡಕ್ಕೆ ಬರಲ್ಲ, ನಿಮ್ಮ ಡಾಕ್ಯುಮೆಂಟ್ ಏನಿದ್ದು ನಿಮ್ಮ ಲೀಗಲಾಗಿ ಹೋಗ್ಬೇಕು ಕೋರ್ಟ್ದಿಂದ, ಅಲ್ಲಿಂದ ನೀವು ತರಿಸ್ಕೋಬೋದು ಅಂತ ಹೇಳಿದ್ರು. ಮತ್ತು ನಾವು ಈಗ ಬೆಂಗಳೂರಿಗೂ ನಮ್ಗೆ ಸೆಕ್ಯೂರಿಟಿ ಸಿಗ್ತದಂತ ಕಮಿಷ್ನರ್ ಸಾಹೇಬ್ರಿಗೆ ಭೇಟಿ ಆದರೆ ಸೆಕ್ಯೂರಿಟಿ ತೊಗೊಂಡೋಗಿ ನಾವು ಡಾಕ್ಯುಮೆಂಟ್ ತೊಗೋಬೋದು ಅಂತ ಹೇಳ್ತೀವಿ.
ಯಾವ ಡಾಕ್ಯುಮೆಂಟ್ ಅಣ್ಣ ಬೆಂಗಳೂರಲ್ಲಿ ಯಾವ ಡಾಕ್ಯುಮೆಂಟ್ಸ್?
ಆ ಹುಡುಗಿ ಸರ್ಟಿಫಿಕೇಟ್ ಬೇಕು, school certificate.
certificate ಅಂದ್ರೆ?
Last time ನಾವು ಹೋದಾಗ ಸ್ಕೂಲ್ ಸರ್ಟಿಫಿಕೇಟು ಅವರು ಪ್ರಿನ್ಸಿಪಲ್ ಭೇಟಿ ಆಗಿದ್ವಿ ಕಾಲೇಜ್ಗೆ, PSC university ಅಂತ. ಅವ್ರ ಹೆಸರು ಏನು?
ಹಾಂ, ಜಯಪ್ರಕಾಶ್.
ಅವ್ರ ಹೆಸರು ಜಯಪ್ರಕಾಶ್ ಸರ್ ಅಂತ, ಅವರು ಪ್ರಿನ್ಸಿಪಲ್ ಅಂತ. ಅವರು ಭೇಟಿಯಾಗಿದ್ವಿ, ಅವ್ರು ಕೊಡಲಿಲ್ಲ ಸರ್. ನೀವು ನಿಮ್ಮ ಮಾಮ ಬಂದು 2 ಸಾರಿ ತೊಗೊಂಡು ಹೋಗಿದ್ರಿ, ಇನ್ನು ಕೊಡಕ್ಕೆ ಬರೋದಿಲ್ಲ ಅಂತ ಸುಳ್ಳು ಸುಳ್ಳು ಹೇಳಿದರು. ಸುಳ್ಳು ಹೇಳಿದರು. ಆಮೇಲೆ ಅಲ್ಲಿಂದ 2-3 ಸಾರಿ ಹೋಗಿ ಒಳಗಡೆ ಹೊರಗಡೆ ಬಂದು 2-3 ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಹುಡುಗಿ, ಆದರೂ ಕೊಡಲಿಲ್ಲ ಸರ್. ಅಲ್ಲಿಂದ ನಾವು ಇದಕ್ಕೆ ಹೋಗಿದ್ವಿ, ಇವಳು ವರ್ಕ್ ಮಾಡೋದು ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಅವಳು ಲಾಕ್ ಆಗಿಬಿಟ್ಟಿದ್ಲು.
ನೀವೇನು ಮಾಡ್ತೀರಿ ಕೆಲಸ?
ನಾನು ಎಲೆಕ್ಟ್ರಿಷಿಯನ್ ಮಾಡ್ತೀನಿ ಸರ್.
ಹಾಂ, ಈಗ ಅವ್ರ ಮನೆ ಕಡೆಯವ್ರೊಂದು ಯಾರಾದರೂ ಕಡೆಯಿಂದ ನಿಮಗೆ ಬೆದರಿಕೆ ಇದೆಯಾ?
ಹ್ಞೂ, ಅವ್ರ ಮಾಮನ ಕಡೆಯಿಂದನೇ ಇದೆ ಸರ್. ಅವ್ರ ಮಾಮ ಪದೇ
ನಿಮ್ಗೆ ಏನಾದರೂ ಫೋನ್ ಮಾಡಿದ್ರಾ? ನಿಮ್ಗೆ ಮತ್ತೆ ಮಾತಾಡಿದ್ರಾ?
ಹಾಂ, ಮೊನ್ನೆ ಮಾಡಿದ್ರು ಸರ್.
ಹಾಂ, ಏನಂತ ಹೇಳಿದ್ರು?
ನನಗೆ ಇಲ್ಲ, ಇವಳ ಹತ್ರ ಮಾತಾಡಬೇಕು, ಫೋನ್ ಕೊಡು ಅಂತ ಹೇಳಿದರು. ನಾನು ಹೇಳಿದೆ ಸರ್, ನಾನು ಹೊರಗಡೆ ಇದ್ದೆ, ನಾನು ಮನೆಗೆ ಹೋಗ್ಬಿಟ್ಟು ಕಾಲ್ ಮಾಡ್ತೇನೆ ಅಂತ ಹೇಳಿದೆ. ಹಾಂ,
ಈಗ ಏನಂತ ಹೇಳಕ್ ಬಯಸ್ತೀರಾ ಮಾಧ್ಯಮದ ಮೂಲಕ? ಅವ್ರ ಸಂಬಂಧಿಕರಿಗೆ ಏನು ಹೇಳಕ್ ಬಯಸ್ತೀರಾ?
ಏನಿಲ್ಲ ಸರ್, ಅವರು ನಮ್ಗೆ ತಂದೆ ತಾಯಿ ಇದ್ದಂಗೆ ಸರ್ ಎಲ್ಲ. ಅವರು ದೊಡ್ಡವರು ತಂದೆ ತಾಯಿ ಇದ್ದಂಗೆ. ನಮ್ಮದು ಪ್ರೀತಿ ನಮ್ದು ಅರ್ಥ ಮಾಡಿಕೊಂಡು ನಮ್ಮನ್ನ ನಮ್ಮ ಪಾಡಿಗೆ ನಮ್ಗೆ ಬಿಟ್ಬಿಟ್ಟು ಅವಳ್ದೇನಿದೆ, ನಮ್ಗೆ ಅವಳ್ದು ಏನು ಆಸೆ ಬೇಡ, ನನಗೆ ಅವಳಷ್ಟೇ ಬೇಕಂತ ಹೇಳಿದ್ರು ಸರ್. ನಾವು ಡಾಕ್ಯುಮೆಂಟ್ ಅಟ್ಟು ನಮ್ಗೆ ಸಿಕ್ಕರೆ ಸಾಕು.
ಡಾಕ್ಯುಮೆಂಟ್ ಅಷ್ಟೇ. ಅವ್ರದ್ದು ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅಂತೆ,
ಡಾಕ್ಯುಮೆಂಟ್ ಅವ್ರು ಸರ್, ನನ್ಗೆ ಅದ್ರ ಮೇಲೆ ಏನು ಯಾವುದೇ ಥರದ ನನಗೆ ಏನು ಬೇಡ ಸರ್.
ಅವ್ರ ಆಸ್ತಿ ಏನು ಬೇಡ,
ನನಗೆ ಏನು ಬೇಡ ಸರ್, ನನಗೆ ಬೇಕಾಗಿರೋದು ಅವ್ರು ಅಷ್ಟೆ. ಅದು ಆಸ್ತಿ ಬೇಕಾಗಿದ್ದು ಬ್ಯಾಡಾಗಿದ್ದು ಆ ಹುಡುಗಿ ಬಿಟ್ಟಿದ್ದು ಸರ್, ನನಗಲ್ಲ. ನನಗೆ ಬಟ್ ನನಗೆ ತೊಂದರೆ ಬರಬಾರ್ದು ಸರ್.
ನಿಮಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತೀರಾ ನೀವಿಬ್ಬರಿಗೂ.
ನನ್ನಿಂದ ನಾನು ನಮ್ಮಿಬ್ಬರಿಗೂ ತೊಂದರೆ ಬರಬಾರ್ದು, ನನ್ನ ಫ್ಯಾಮಿಲಿಗೆ ಬರಬಾರ್ದು.